ಆಮೇಲೆ ಇಲ್ಲಿರೋ ಮ್ಯಾನೇಜರ್ ಅವ್ರಿಗೆ ಹೇಳಿದ್ದೀನಿ, ನಾನು ನಾಳೆ ಬೆಳಿಗ್ಗೆ ಖರೀದಿ ಮಾಡಿದ್ನಿ ಅಂತ ಹೇಳಿದ ಜನ ಇದ್ದಕ್ಕಿದ್ದಂಗೆ ಸಾಯಂಕಾಲ ಸ್ವಿಚ್ ಆಫ್, ಇರ್ರೆಸ್ಪಾನ್ಸ್. ನನಗೆ ಬೆಳಿಗ್ಗೆ 2 ತಿಂಗಳೇ ಸರ್ ಅವ್ರ ಕಷ್ಟ ಕೇಳಾರ್ದೆ. ನೋಡಿ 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 ಸಾಕಾಗಿ ನಾನು in the history of Siruguppa first time ನಾನು ಈ ಡಿಸಿಷನ್ ತೊಗೊಂಡ್ರೆ. ಯಾವತ್ತು ನಾನು ಈ ಥರ ಹೋರಾಟ ಮಾಡೇ ಇಲ್ಲ. ಅವು ಯಾರ ಹತ್ರ ಹೇಳ್ಬೇಕು ಸರ್? ಅವರು ಅಲ್ಲಿ ಹೋದ್ರೆ ದೌರ್ಜನ್ಯ ಮಾಡ್ತಾರೆ, ಹೊಡ್ಯಕ್ಕೆ ಹೋಗ್ತಾರೆ, ಬಡ್ಯಕ್ಕೆ ಹೋಗ್ತಾರೆ. ಇಲ್ಲಿ ಆಮೇಲೆ ಕುಡಿಯೋಕೆ ನೀರಿಲ್ಲ ಸರ್, ಅಲ್ಲಿ ಕುಡಿಯೋಕೆ ನೀರು ಮಾಡಿಲ್ಲ, ಕುಡಿಯೋಕೆ ನೀರಿಲ್ಲ ಸರ್ ಅಲ್ಲಿ. ಸರ್. ಆಮೇಲೆ ಅಚ್ಚೋಳಿಗೆ ಮಾಡಿಲ್ಲ ಸರ್, ಅಚ್ಚೋಳಿಗೆ ಮಾಡಿದಾರಲ್ಲ, 10ನೇ ತಾರೀಕಿಂದ ಸ್ಟಾರ್ಟ್ ಮಾಡಿದಾರೆ. ಕರೆಕ್ಟಾಗಿ ಮೆಸೇಜ್ ಕೊಡ್ಬೇಕಲ್ಲ ರೈತರಿಗೆ. ಕರೆಕ್ಟಾಗಿ ಇಂಟಿಮೇಷನ್ ಇದ್ರೆ ಇಲ್ಲಿ ಯಾಕೆ ಬರ್ತಾರೆ ಸರ್ ಅವರು? ಸುಮ್ಮನೆ ಬೇಕಾ ಬಿಟ್ಟು ಮಾಡೋದು ಅಲ್ಲಿ ಸರ್. ಇವಾಗ ಗೋಡನಲ್ಲಿ ಹಾಕ್ಬೇಕಂದ್ರೆ ರೈತರು ಪಲ್ಟಿ ಆಗಿದೆ ಎರಡು ಟ್ಯಾಕ್ಟರ್, ಅದಕ್ಕೆ ಮಣ್ಣು ಹಾಕ್ಸ್ರಪ್ಪ ಅಂದ್ರೆ ಸರ್ ಯಾರು ಹಾಕ್ಸ್ಬೇಕು ಯಾರಿಲ್ಲ ಅಂತ ಹೇಳ್ತಾರೆ. ಇವಾಗ ಇಲ್ಲಿರೋ ರೈತರದ್ದು ಏನಂದ್ರೆ 70 ನಾವು ಹೇಳಿದ್ವಿ ಸರ್, 70 ಉಳಿದಿದ್ದು ನಾವು ಅಲ್ಲಿ ಕಳಿಸ್ತೇವೆ ಅಚ್ಚೊಳಗೆ. 70 ಟ್ಯಾಕ್ಟ್ರಿ ಇದೆ, ಆ ಟ್ಯಾಕ್ಟ್ರಿ ನಾನೇ ಹೋಗಿ ಗೋಡನ್ಗಳನ್ನ ಶಟರ್ನ ಎತ್ತಿಸಿ ನೋಡಿ ಬಂದೀನಿ, ಜಾಗ ಕೂಡ ಇದೆ. ಇಲ್ಲಿ ಏನಾಗುತ್ತೆ, ಜೋಳ ಖರೀದಿ ಕೇಂದ್ರದಲ್ಲಿ 4 ಡಿಪಾರ್ಟ್ಮೆಂಟ್ ಇಂಟರ್ಲಿಂಕ್, ಒಬ್ಬರ ಮೇಲೆ ಒಬ್ಬರು ಜವಾಬ್ದಾರಿ ತಗೋತಾ ಇದೆ. ಈ ರೈತರು ಹಣ ನಮ್ಗೆ ತಿಂಬಕನ್ನ ಇಲ್ಲ ಅಣ್ಣ, ನಮಗೆ ಒಂದು ಟ್ಯಾಕ್ಟ್ರಿಗೆ ಒಂದಿನಕ್ಕೆ 2-2 ಸಾವಿರ 3 ಸಾವಿರ ಖರ್ಚು ಬರ್ತೈತೆ. ನಾವು ನಿನ್ನನ್ನು ಕಾಪಾಡೋದಕ್ಕೆ ನಾವು ಇವತ್ತು ನೀವು ಏನು ಕೇಸನ್ನ ಮಾಡ್ಕೊಂಡು ಏನನ್ನ ಮಾಡ್ಕೊಂಡ್ರೆ ಸರ್, ನಮ್ಮ ರೈತರಿಗೆ ನ್ಯಾಯ ಕೊಡ್ರಿ ಸರ್.
ಇಲ್ಲ ಆಯ್ತು ಈಗ ಇವತ್ತು ಶನಿವಾರ ನಾವು ಅದೆಲ್ಲ ಅಲ್ಲ ಮಾತಾಡಿದೀವಿ ಈಗ, ಅಲ್ಲ ಗೊತ್ತಾಯ್ತು.
ಇಲ್ಲಿ ನೋಡ್ರಿ ಸರ್, ಅಲ್ಲೇ ವ್ಯವಸ್ಥೆ ನೋಡ್ರಿ ಸರ್.
ಹಾಂ ಇರ
ಈಗ ಶನಿವಾರ ಇದ್ರೆ ನಾವು ಮಾತಾಡಿದೀವಿ. ಈಗ ಯಾರು ಅಧಿಕಾರಿಗಳಲ್ಲಿ ಇಲ್ಲ. ಈಗ ನಾವು ಕರೆಸೋ ಪ್ರಯತ್ನ ಮಾಡ್ತೀವಿ, ಸೈನ್ ಕೊಟ್ಟು ಈಗ ನಾವು ಸ್ವಲ್ಪ ಏನಾದ್ರು ಟ್ರಾಫಿಕ್ ಕ್ಲಿಯರ್ ಮಾಡಿದ್ರೆ ನಾವು ಜವಾಬ್ದಾರಿ ತಗೊಂಡು ನಾವು ಕರಿತೀವಿ.
ಬರ್ರಿ ಸರ್, ಮಾತಾಡೋಣ ಬರ್ರಿ, ಪ್ಲೀಸ್ ಬನ್ನಿ, ಬರ್ರಿ ಸರ್ ನೀವು.
ದಯಮಾಡಿ ನಮ್ಗೆ ಸಹಕಾರ ಮಾಡಿದ್ರೆ ಅಷ್ಟೇ, ಮತ್ತೆ ನಾವು ಕರೆಸಿ ಮಾತಾಡ್ತೀವಿ.
ಅಲ್ಲ ಹಾಂ ರೈಟ್.
ಟ್ರಾಫಿಕ್ ಕ್ಲಿಯರ್ ಮಾಡಿ ಕೊಟ್ಬಿಡಿ. ಅವ್ರು ನಮ್ದು.